ಸಿಎಂ ಕುರ್ಚಿಗೆ ಸಿದ್ದು ಡಿಕೆಶಿ ಗುದ್ದಾಟ, ಖಾನಾಪುರ ತಹಶೀಲ್ದಾರ್ ಕುರ್ಚಿಗೆ ದುಂಡಪ್ಪ ಕೋಮಾರ ಮಂಜುಳಾ ನಾಯ್ಕ್ ಕಿತ್ತಾಟ. ಹೌದು, ಬೆಳಗಾವಿ ಜಿಲ್ಲೆ ಅತ್ಯಂತ ದೊಡ್ಡ ತಾಲೂಕು ಖಾನಾಪುರ ತಾಲೂಕಿನಲ್ಲಿ ಅದ್ಯಾಕೋ ಏನೋ ಗೊತ್ತಿಲ್ಲ, ಮೊದಲಿನಿಂದಲೂ ಸಹ ಎಲ್ಲ ಕ್ಷೇತ್ರದಲ್ಲೂ ಹಾಟ್ ಅಂಡ್ ಸ್ಪಾಟ್ ಪ್ಲೇಸ್ ಆಗಿಬಿಟ್ಟಿದೆ. ಲೇಟೆಸ್ಟ್ ಸುದ್ದಿ ಅಂದ್ರೆ ರಾಜ್ಯದಲ್ಲಿ ಸಿಎಂ ಕುರ್ಚಿಗೆ ಸಿದ್ದು ಡಿಕೆಶಿ ಬಣದ ತಿಕ್ಕಾಟದ ನಡುವೆ ಖಾನಾಪುರ ತಹಶೀಲ್ದಾರ್ ಕುರ್ಚಿಗಾಗಿ ಇಬ್ಬರು ಕೆಎಸ್ ಅಧಿಕಾರಿಗಳಾದ ದುಂಡಪ್ಪ ಕೋಮಾರ ಹಾಗೂ ಮಂಜುಳಾ ನಾಯ್ಕ್ ನಡುವೆ ತಹಶೀಲ್ದಾರ್ ಕುರ್ಚಿಗಾಗಿ ಕಿತ್ತಾಟ ಗುದ್ದಾಟ ತುಂಬಾನೇ ಜೋರಾಗಿದೆ. ಇವರ ಕಿತ್ತಾಟದ ನಡುವೆ ಖಾನಾಪುರ ತಾಲೂಕಿನ ಜನತೆ ತುಂಬಾನೇ ಹೈರಾಣಾಗಿದ್ದಾರೆ. ಇನ್ನು ಖಾನಾಪುರ ತಾಲೂಕು ಆಡಳಿತ ಹಾಗೂ ತಹಶೀಲ್ದಾರ್ ಕಚೇರಿ ಸಿಬ್ಬಂದಿಗಳಂತೂ ಇವರ ಜಗಳಕ್ಕೆ ನೋಡಿ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಿದ್ದಾರೆ. ಇನ್ನು ಜಿಲ್ಲಾಧಿಕಾರಿಗಳು, ಜನಪ್ರತಿನಿಧಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ಈ ವರದಿ ಬಗ್ಗೆ ಇಬ್ಬರು ಕೆಎಸ್ ಅಧಿಕಾರಿಗಳ ಜೊತೆ ಫೋನ್ನಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡಿ ಕಂದಾಯ ಇಲಾಖೆ ಸಚಿವರ ಆಪ್ತ ಕಾರ್ಯದರ್ಶಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕಾರ್ಯ ಮಾಡಿದ್ದಾರೆ.
ಸರ್, ಈಗ ಅದು ಏನ್ ಸರ್ ಅದು ಗೊಂದಲ ತಹಶೀಲ್ದಾರ್ ಇದ್ರದ್ದು ತಮ್ದು ಮತ್ತೆ ಈ ಸ್ಥಾನ ಇದಕ್ಕೆ?
ಆರಾಮ. ಏನಿಲ್ಲ ರೀ, ಅದು ನಮ್ದು ಸುಪ್ರೀಂ ಕೋರ್ಟ್ದಾಗ ಸ್ಟೇ ಕೊಟ್ಟಿತ್ತು, ಬಂದು ನಾ ಜಾಯ್ನ್ ಆಗಿನ್ರಿ ಅಷ್ಟೇ, ಮತ್ತೇನಿಲ್ಲ.
ಓಕೆ, ಸ್ಟೇ ಕೊಟ್ಟಿತ್ತು ಸರ್. ಓಕೆ, ಈಗ ನಿಮ್ಗೂ ಆ- ಆದೇಶ ಆದಾಗ ಎಲ್ಗಾರು ಪೋಸ್ಟಿಂಗ್ ಮಾಡಿದ್ರ ಸರ್? ಮಾಡಿಲ್ಲ.
ಆದೇಶ ಆದಾಗ ಮೊದಲ ಏನ್ ಹೈಕೋರ್ಟ್ ದಿಂದ ನಮ್ಗೇನ್ ಆರ್ಡರ್ ಆಗಿತ್ತಲ್ಲ, ಅದೇ ಆರ್ಡರ್ ಕೋರ್ಟ್ ಮಾಡ್ಕೊಂಡು ಮೇಡಮ್ ಆರ್ಡರ್ ಮಾಡ್ಕೊಂಡ್ ಬಂದಿದ್ರು.
ಓಕೆ. ಓಕೆ.
ಆ ಆರ್ಡರ್ ಸ್ಟೇ ಕೊಟ್ಬಿಡ್ತದ.
ಹೌದಾ?
ಮೊದಲಿದ್ದ ಆರ್ಡರ್ ಫಂಕ್ಷನ್ ದಲ್ಲಿ ಬಂದ್ಬಿಡ್ತು.
ಈಗ ಸರ್ಕಾರ ಆದೇಶಕ್ಕೆ ಈಗ ಏನಾಗ್ತಾ ಇದೆ ಗೊತ್ತಾ, ಸರ್ಕಾರ ಆದೇಶಕ್ಕೂ ಕಿಮ್ಮತ್ತು ಕೊಡದ ಅಧಿಕಾರಿಗಳು ಅಂತ ಬರ್ತಾ ಇದೆ.
ಸರ್ಕಾರ ಆದೇಶ ಅಂದ್ರೆ ಸರ್ಕಾರದ ಆದೇಶ ಎಲ್ಲಿದೆ ಸರ್?
ಸರ್ಕಾರ ಆದೇಶದಲ್ಲಿ ಈ ಮಂಜುಳಾ ನಾಯಕ್ ಅವ್ರದ್ದು ವರ್ಗಾವಣೆ ಆಗಿದೆ ಅಂತ ತಹಶೀಲ್ದಾರ್ ಇದು ಖಾನಾಪುರ್ಗೆ ಬಂದಿದೆಯಲ್ಲ.
ಅದು ಸುಪ್ರೀಂ ಕೋರ್ಟ್ ಅದಕ್ಕೆ ಸ್ಟೇ ಕೊಟ್ಬಿಡ್ತದ.
ಆ ಸ್ಟೇ ತಗೊಂಡ್ರು ಸರ್. ಅನಂತರ ಈಗ ಇವರು ಈಗೇನು ಇವರು ಸ್ಟೇಗೆ ಇವರು ಇದ್ ಮಾಡ್ತಾ ಇಲ್ವಾ, ಬಿಟ್ಕೊ ಕೊಡ್ತಾ ಇಲ್ವಾ?
ಹಾ, ಅವ್ರು ಬಿಟ್ಟು ಹೋಗಾಕ ಹೋಗ್ಯಾರ್ರಿ ಅವ್ರ, ಮೊನ್ನೆ ಹೋಗ್ಬಿಟ್ರ.
ಹಾ.
ಅವತ್ತೇ ಬಂದ್ರು, ಈಗೆಲ್ಲ ಹೋಗ್ಬಿಟ್ಟಿದ್ರ ಅವ್ರು.
ಹಾ.
ಹಾ, ನಾ ಆಲ್ರೆಡಿ ಸಬ್ಮಿಟ್ ಮಾಡ್ಬಿಟ್ಟಿದ್ದೀನಿ ಗೌರ್ಮೆಂಟ್ಗೆ.
ಹಾ.
ನಾ ಚಾರ್ಜ್ ತಗೊಂಡು ಎರಡು ದಿನ ಆಯ್ತು.
ಹಾ.
ನಾನೇ ಇದ್ದೀನಿ ಇಲ್ಲಿ ಚಾರ್ಜ್ ಅಲ್ಲಿ.
ಅಲ್ಲ, ಅವ್ರೇನ್ ಹೇಳ್ತಾರೆ ಈಗ ತಮ್ಮ ಒಂದು ಸರ್ಕಾರ ಆದೇಶ ನಡುವೆ ಇದಾಗಿದೆ, ನಮ್ಮ ಮತ್ತೆ ಕೋರ್ಟಲ್ಲೂ ಸಹ ಇದ್ ಮಾಡ್ಕೊ ಬಂದಿವಿ, ಆದ್ರೂ ಸಹ ಒಂದ್ ರೀತಿ ಆ ಕಾನೂನು ಬಾಹಿರವಾಗಿ ಅವರು ಅಧಿಕಾರಿಗಳ ಸಭೆ ಕೂತ್ಕೊಳ್ಳೋದು, ನ- ತನ್ನ ಕುರ್ಚಿಲಿ ಕೆಲಸ ಮಾಡೋದು, ಹನ್ನೆರಡು ದಿವಸದ ಹಿಂದೆನೆ ಬಂದು ಹಾಜರಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಹಾ ಸರ್.
ಏನಿಲ್ಲ ರೀ, ಇದು ನಮ್ದು ಸುಪ್ರೀಂ ಕೋರ್ಟಿಗೆ ಸ್ಟೇ ಕೊಡ್ತಲ್ಲ, ನನಗೆ ಡೈರೆಕ್ಟ್ ಆಗಿ ಬಂದು ನಾನು ಜಾಯಿನ್ ಆಗಿಬಿಟ್ಟಿಲ್ಲ.
ಈಗ ನೀವೇ ತಹಶೀಲ್ದಾರ್ ಆಗಿ ಮುಂದುವರಿತೀರಾ?
ಹೌದೌದು ಸರ್.
ಈಗ ನಿಮ್ ಮೇಲಾಧಿಕಾರಿಗಳೇನಾದ್ರು ಇದಕ್ಕೆ ಏನು ಸಂಪರ್ಕ ಮಾಡಿದಾರಾ ಇವರು ಡಿ ಸಿ ಅವರು?
ಹಾ, ಡಿ ಸಿ ಸಾಹೇಬ್ರಿಗೆ ನಾನು ರಿಪೋರ್ಟ್ ಕೊಟ್ಟಿದ್ದೀನಿ, ನಾ ಚಾರ್ಜ್ ತಗೊಂಡನ ಅಂತೇಳಿ. ಅವ್ರು ಗೌರ್ಮೆಂಟ್ ಕಳಿಸ್ಬಿಟ್ರು.
ಡಿ ಸಿ ಅವ್ರು ಏನಂದ್ರು ಸರ್?
ಆಯ್ತು, ನಿಮ್ಮ ಆರ್ಡರ್ ಇದ್ರೆ ನೀನ್ ಚಾರ್ಜ್ ತಗೊಂಡ್ರು.
ಹೌದಾ?
ಹ್ಮ್.
ಓಕೆ ಓಕೆ ಈಗ ಒಟ್ಟಾರೆ ನೀವು ತಹಶೀಲ್ದಾರ್ ಆಗಿ ಕೆಲಸ ಇಲ್ಲೇ ಖಾನಾಪುರದಲ್ಲೇ ಕಾರ್ಯನಿರ್ವಹಿಸ್ತೀರಾ?
ಹೌದೌದು ಸರ್.
Okay sir, okay.
ಹಾ ಸರ್.
ಈಗ ಅವ್ರೇನ್ ಹೇಳ್ತಾ ಇದಾರೆ, ಅದ್ರೊಳಗೆ ಸುಪ್ರೀಂ ಕೋರ್ಟ್ ಈಗೇನ್ ಅವ್ರ ಮೇಲ್ಮನೆಗೆ ಹೋಗಿ ಅಪೀಲೇಟ್ ತಗೊಂಡ್ಬಂದಿರಲ್ಲ, ಅದ್ರೊಳಗೆ ಮಂಜುಳಾ ನಾಯಕ್ ಅವರು ಇದ್ ಮಾಡಿ ಅಂತ ಹೇಳ್ಬಿಟ್ಟು ಏನಾದ್ರು ಆದೇಶ ಇದೆಯಾ, ನನ್ನ ಹೆಸರು ಮೆನ್ಷನ್ ಇದೆಯಾ ಅಂತ ಕೇಳ್ತಾರೆ.
ಈಗ ಅವ್ರು ಏನ್ ಮಾಡ್ತಾರ ಮಾಡ್ರಿ, ನಾ ನಮ್ಗೆ ಏನ್ ಡೈರೆಕ್ಷನ್ ಕೊಟ್, ನಾನು ಈಗ ಜಾಯ್ನ್ ಆಗಿದ್ದೀನಲ್ಲ,
ಹಾ ಹಾ ಸರ್.
ಸರ್ಕಾರ ನಾನು ಹೋಗ್ಬಿಡ್ತೀನಿ.
ಹಾ
ಈಗ ಆಲ್ರೆಡಿ ಸಬ್ಮಿಟ್ ಅವರು ಮೇಡಮ್ ಅವರು ಬರ್ದಾರ ಲೆಟರ್, ನನಗ್ ಸೂಕ್ತವಾದ ನಿರ್ದೇಶನ ಕೊಡ್ತಾಳೆ, ಅವರು ಕೇಳಿದಾರೆ.
ಹಾ ಹಾ
ನಾನು ಜಾಯಿನ್ ಆಗಿನಂತೇಳಿ ನಾನು ರಿಪೋರ್ಟ್ ಕಳ್ಸಿದ್ದೀನಿ.
ಹಾ
ಅಲ್ಲಿ ಏನ್ ಆರ್ಡರ್ ಅವ್ರು ಏನ್ ನಮ್ಗೆ ಡೈರೆಕ್ಷನ್ ಕೊಡ್ತಾರ ಅದ್ರ ಪ್ರಕಾರ ನಾನು ಮಾಡ್ತೀನಿ.
ಹೌದಾ? ಈಗ ಯಾಕಪ್ಪ ಅಂತಂದ್ರೆ ಜನ ಮತ್ತೆ ನಿಮ್ ಸಿಬ್ಬಂದಿಗಳು ತುಂಬಾ ಗೊಂದಲ ಆಗ್ತಾವ್ರ ಸರ್.
ಹಾ,
ಈಗ ಮೇಡಮ್ ಕೇಳಿದ್ರೆ
ಇಲ್ಲ ಇಲ್ಲ, ಈಗ ಕೆಲಸ ನಡೆದಿದೆ ಆಫೀಸಲ್ಲಿ.
ಸರ್ ಒಂದ್ ನಿಮಿಷ ಕೆಲಸ ನಡೆದಿದೆ, ಬಟ್ ಒಂದು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀರಿ ಸರ್ ನೀವು, ಅಷ್ಟೇ ಆಯ್ತು, ಅವರು ಅಷ್ಟೇ ಆಯ್ತು. ಇಂತಹ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಸಿಬ್ಬಂದಿಗಳಿದಾಯ್ತು, ಎಲ್ಲೊಂದ್ ಕಡೆ ನಿಮ್ಮ ಒಂದ್ ರೀತಿ ಕುರ್ಚಿ ಕಿತ್ತಾಡ್ತಿದ್ದ ಎಲ್ಲೊಂದ್ ಕಡೆ ಸ್ವಲ್ಪ ಬ್ಯಾಡ್ ಮೆಸೇಜ್ ಹೋಗೋದಿಲ್ಲ ಸರ್?
ಇಲ್ಲ, ಮೇಡಮ್ ಅವ್ರು ಹೋಗಿದಾರೆ, ಅವಾಗ ಹೋಗಿದಾರೆ.
ಇಲ್ಲ ಮೇಡಮ್, ಸ್ಟಿಲ್ ನಾನೇ ತಹಶೀಲ್ದಾರ್ ಇದ್ದೀನ್ರಿ, ನಾನು ಜೈನ್ ನಾನು ಸ್ಟಿಲ್ ಆನ್ ಡ್ಯೂಟಿ ಅಂತ ಹೇಳ್ತಾ ಇದಾರೆ ಅವರು.
ಓಕೆ.
ಹಾಗಾಗಿ ಈಗ ನೀವು ಸಹ ತಹಶೀಲ್ದಾರ್ ಆಗಿ ನಾನೇ ಇದ್ರೊಳಗಿದ್ದೀನಿ, ನಾನೇ ಆ, ಸದ್ಯ ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀರಾ ತಾವು? ನಿಮ್ ಮೇಲಾಧಿಕಾರಿಗಳು ನೋಡಿದ್ರೆ ಮಧ್ಯಪ್ರವೇಶ ಮಾಡ್ತಾ ಇಲ್ಲ. ಎಷ್ಟಿದೆ ಸರ್ ನಿಮ್ಮ ಹತ್ರ? ಅದು ಆರ್ಡರ್ ಆಗಿರೋ ಸ್ವಲ್ಪ ಕಳಿಸ್ತೀರಾ ಸರ್? ಹಲೋ ಸರ್, ಹನ್ನೆರಡು ದಿವಸದಿಂದನೇ ತಾವು ಆರ್ಡರ್ ಮಾಡ್ಕೊ ಬಂದು ಕಾರ್ಯನಿರ್ವಹಿಸ್ತಾ ಇದ್ದೀರಾ ಇಲ್ಲಿ ಖಾನಾಪುರದಲ್ಲಿ. ಸರ್ಕಾರಿ ಆದೇಶ ತಗೊಂಡೇ ಬಂದಿದ್ರಿ, ಯಾವ ರೀತಿ ಮೇಡಮ್ ಇದು?
ಹೌದು ಹೌದು ಸರ್. ಅದು ಆ್ಯಕ್ಚುಲಿ ಸರ್, ಅದು ಅವ್ರಿಗೆ ಒಂದು ಸಿ ಸಿ ಏನು ಹೈಕೋರ್ಟ್ ಆರ್ಡರ್ ಮೇಲೆ ಕಂಟೆಂಪ್ಟ್ ಆಗಿತ್ತು ಸರ್ ಅವ್ರ ಮೊದಲಿನವ್ರಿಗೆ.
ಹಾ ಮೇಡಮ್. ಓಕೆ
ಸೊ ಅದು ಕಂಟೆಂಪ್ಟ್ ಆದಾಗ ಕೋರ್ಟು ಹೈಕೋರ್ಟು ಆರ್ಡರ್ ಮಾಡ್ತು.
ಓಕೆ
ಇನ್ ಒನ್ ವೀಕಲ್ಲಿ ಇವರು disobey of the high court order, so ಇವ್ರಿಗೆ ಇಮಿಡಿಯೇಟ್ ಬೇರೆ ತಹಶೀಲ್ದಾರ್ಗೆ ಹಾಕಿ ಅಂತ ಇದು ಮಾಡ್ತಾರೆ.
ಹಾ
Based on that principal secretary ಅವರು ಆರ್ಡರ್ ಮಾಡಿದ್ರು ಸರ್ ನನಗೆ.
ಓಕೆ.
ಸೊ ನಾನು ಬಂದು ಬೇಸ್ಡ್ ಆನ್ ಗೌರ್ಮೆಂಟ್ ಆರ್ಡರ್ ನಾನು ಬಂದು ಇಲ್ಲಿ ಜಾಯ್ನ್ ಆದೆ ಸರ್.
ಹಾ.
ಸೊ ತದನಂತರ ಅವರು ಅಪೀಲ್ ಹೋದ್ರು ಸರ್ ಅಲ್ಲಿ ಸುಪ್ರೀಂ ಕೋರ್ಟ್ಗೆ.
ಮೇಲ್ಮನವಿಗೆ. ಹಾ ಮೇಡಮ್.
ಹಾ ಸರ್, ಅಂದ್ರೆ ಅದು ಕಂಟೆಂಪ್ಟ್ ಪ್ರೊಸೀಡಿಂಗ್ ಪೆಂಡಿಂಗ್ ಇತ್ತು ಸರ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಸರ್.
ಹಾ ಮೇಡಮ್. ಓಕೆ.
ಅಂದ್ರೆ before charge contempt proceeding before charge ಏನೈತಲ್ಲ ನಿಮ್ದು ಬಂದು ಹೇಳಿಕೆ ಕೊಡಿ ಅಂತ ಬೈ ನೇಮ್ ಅವರಿಗೆ ಡೈರೆಕ್ಷನ್ ಕೊಡುತ್ತೆ ಸರ್ ಅಲ್ಲಿ ಹೈಕೋರ್ಟ್.
ಹಾ ಮೇಡಮ್. ಹಾ ಹಾ ಮೇಡಮ್.
ಅದು ನೆಕ್ಸ್ಟ್ ಟೆಂತ್ ಡಿಸ್ ಡಿಸೆಂಬರ್ ಏನೋ ಒಂದು ಡೇಟ್ ಕೊಟ್ಟಿದ್ರು ಸರ್ ಅವರು ಈ ಡಿಸೆಂಬರ್ ಮಂತ್ ಅಲ್ಲಿ ಸರ್.
ಹಾ.
ಸೊ ಅವ್ರು ಏನ್ ಮಾಡಿದ್ರು, ಬೇಸ್ಡ್ ಆನ್ ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಇದಕ್ಕೆ ಹೋದ್ರು ಸರ್ ಸುಪ್ರೀಂ ಕೋರ್ಟ್ಗೆ.
ಓಕೆ.
ಸುಪ್ರೀಂ ಕೋರ್ಟ್ ಅಲ್ಲಿ ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಸ್ಟೇ ಅಂತ ಇದೆ ಸರ್.
ಹಾ madam.
Not mention my ನಮ್ name sir, personally by name Manjula Nayak, ಹಾ ಟ್ರಾನ್ಸ್ಫರ್ ಮಾಡಿ ಇವರು ತಾವ್ ತಾವು ಅಲ್ಲೇ ಕಂಟಿನ್ಯೂ ಮಾಡಿ ಅಂತ ಏನೂ ಇಲ್ಲ ಸರ್.
ಹಾ. ಹಾ.
ಕಂಟೆಂಪ್ಟ್ ಪ್ರೊಸೀಡಿಂಗ್ ಅಷ್ಟೇ ಸ್ಟೇ ಇದೆ ಸರ್. ಇವ್ರು ಏನ್ ಹೇಳ್ತಾ ಇದ್ದಾರೆ, ಹಾ ಸರ್, ಇವರು ಏ ಇಲ್ಲ ನಾನು ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟೈತಿ, ನಾ ಬಂದ್ ಕೂಡ್ತಾ ಇದೀನಿ ಅಂತ.
ಅದೇ ಈಗ
ಓಕೆ ಸರ್, ಇವ್ರು ಇನ್ನೊಂದು ಪ್ರೊಸೀಜರ್ ಏನಂದ್ರೆ ಅವರು ಆರ್ಡರ್ ಏನ್ ಮಾಡ್ಕೊಂಡಿದಾರಲ್ಲ ಕಂಟೆಂಪ್ಟ್ ಪ್ರೊಸೀ ಇದಂತ, ಅದು ಸ್ಟೇ ತಂದಿದ್ದು, stay order there is proper channel there sir.
ಹಾ ಹಾ ಮೇಡಮ್.
ಹಾ ಈಗ ಆ, ಮೇಲಾಧಿಕಾರಿಗಳೇ ಪ್ರಿನ್ಸಿಪಲ್ ಸೆಕ್ರೆಟರಿ ನಮ್ಗೆ ಬರ್ತಾರೆ, ಅಲ್ಲಿ ಹೋಗಿ ಅವ್ರಿಗೆ ಒಂದು ಅಪ್ಲಿಕೇಶನ್ ಕೊಟ್ಟು ಸರ್ ಈ ತರ ನಂದಾಗಿದೆ ಮತ್ತೆ ನನ್ಗೆ ಅದನ್ನ ಒಂದು ಆರ್ಡರ್ ಹಾಕೊಡಿ, ಮಾಡಿಫೈಡ್ ಆರ್ಡರ್ ಅಂತ ಅಲ್ಲಿ ಮಾಡಿಸ್ಕೋಬೇಕಾಗಿತ್ತು ಇವರು.
ಹಾ. ಓಕೆ. ಹಾ ಮೇಡಮ್. ಹೌದು.
ಅವ್ರು ಏನೂ ಇಲ್ಲ ಸರ್, ಅದು ಬೇಸ್ಡ್ ಆನ್ ಎಸ್ ಎಲ್ ಪಿ ಅಂತ ಹಾಕೊಂಡ್ಬಿಟ್ಟು ಡೈರೆಕ್ಟ್ ಬಂದು ಕೂಡ್ತಾ ಇದಾರೆ ಸರ್ ಅಲ್ಲಿ.
ಅಲ್ಲ, ಈಗ ನೀವು ಕೂತ್ಕೊಳೋದು ಆ ಚೇರಲ್ಲಿ, ಇದು ಕೂತ್ಕೊಳೋದು ಯಾಕೆ ನಿಮ್ಮ ಹಿರಿಯ ಅಧಿಕಾರಿಗಳು ಅಂದ್ರೆ ನಿಮ್ಮ ಡಿ ಸಿ ಅವರು, ಎ ಸಿ ಅವರು ಯಾಕೆ ಮಧ್ಯ ಪ್ರವೇಶ ಮಾಡ್ತಾ ಇಲ್ಲ ಅಂತ?
ನಾನ್ ಚಾರ್ಜು ಕೊಟ್ಟಿಲ್ಲ ಅವರಿಗೆ. ಇಲ್ಲ ಇಲ್ಲ, ಸಾಹೇಬ್ರ ಗಮನಕ್ಕಿದೆ ಸರ್, ಅದು ಸಾಹೇಬ್ರ ಗಮನಕ್ಕಿದೆ, ಅವ್ರಿಗೂ ಕೂಡ ಹೇಳಿದ್ರು, ಇಲ್ಲಪ್ಪಾ ಅದು ನೀನು ಅಲ್ಲಿ ಕೂಡ್ಲಿಕ್ಕೆ ಹೋಗ್ಬೇಡ, ಆ ಅದನ್ನ ನಾವು ಮೇಲಾಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡ್ತೀವಿ, ಅದು ಏನಿದೆ ಲೀಗಲ್ ಒಪಿನಿಯನ್ ತಗೊಂತೀವಿ, ನೀ ಅಲ್ಲಿ ತನ ಅಲ್ಲಿ ಕೂಡ್ಬೇಡ, ವೆಹಿಕಲ್ ಯೂಸ್ ಮಾಡಕ್ ಹೋಗ್ಬೇಡ ಅಂತ ಹೇಳಿದ್ರು ಸರ್.
ಹಾ. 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 ಹಾ.
ಸೊ ಬೇಸ್ಡ್ ಆನ್ that ನಾ ಹೈಯರ್ ಅಥಾರಿಟಿಗೆ ನಾನು ಇದು ಮಾಡ್ಬಿಟ್ಟು ಸಾಹೇಬ್ರ ಗಮನಕ್ಕೆ ನಾವು ತಂದಿದ್ದೀವಿ ಸರ್.
ಹಾ ಮೇಡಮ್.
ಇದು ಅಲ್ಲಿ ಮೇಲಾಧಿಕಾರಿ ಇದರಲ್ಲಿ ನಡೀತಾ ಇದೆ ಸರ್ ಅದು ಡಿಸ್ಕಷನ್.
ಹಾ.
ಸೊ ಆ ಟೈಮಲ್ಲಿ ನಾವು ತಟಸ್ಥಿರ್ಬೇಕಾಗತ್ತೆ ಸರ್.
ಹಾ.
ಹೀಗಾಗಿ ನಾನು ತಟಸ್ಥಿದ್ದೀನಿ ಸರ್, ಏನೋ ಮೇಲಾಧಿಕಾರಿಗಳ ಡೈರೆಕ್ಷನ್ ಕೊಡ್ತಾರೆ ಬೇಸ್ಡ್ ಆನ್ that ನಾನು ತಟಸ್ಥಿದ್ದೀನಿ.
ಹಾ.
ಬಟ್ ಇವರು ಅದನ್ನ ಮೇಲಾಧಿಕಾರಿ ಅದೇ ಇದನ್ನು ಕೂಡ ಡಿಸೋಬೆ ಮಾಡ್ತಾ ಇದ್ದಾರೆ ಸರ್ ಇವರು,
ಹಾ. ಓಹೋ, ಅದನ್ನ ಮಿಸ್ಯೂಸ್ ಮಾಡ್ತಾವ್ರೆ. ಹ್ಮ್.
ಮಿಸ್ ಯೂಸ್ ಮಾಡ್ತಾ ಇದ್ದಾರೆ ಸರ್. ಅವರು ಬಂದು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಎಲ್ಲ ಅಧಿಕಾರ ಇದು ಮಾಡ್ತಾ ಇದ್ದಾರೆ ಸರ್, ವಿತೌಟ್ ಎನಿ ಇದು.
ಹಾ. ಹಾ.
ಅಂಡ್ ಇವನ್ ಅದು ಕಂಟೆಂಪ್ಟ್ ಅಲ್ಲಿ ಕೂಡ ನನ್ನ ಹೆಸರು ಇಲ್ಲ ಸರ್, ನನ್ಗೆ ಡೈರೆಕ್ಷನ್ ಇಲ್ಲ ಸರ್. ಡೈರೆಕ್ಷನ್ ಹೇಳ್ರಿ ಅವ್ರಿಗೆ ಕೊಡಿ ಅಂತ.
ಅಲ್ಲ, ಈಗ ಸಿಬ್ಬಂದಿಗಳು ತುಂಬಾ ಗೊಂದಲ ಆಗಿದ್ರಲ್ಲ ಮೇಡಮ್, ಈ ನಿಮ್ ಮಾತ್ ಕೇಳ್ಬೇಕು ಅವ್ರ ಮಾತ್ ಕೇಳ್ಬೇಕು ಅಂತ ಯಾವ ರೀತಿ ಮೇಡಮ್ ಇದು?
ಈಗ ಅದ್ನೇ ಈಗ ಮೇಲಾಧಿಕಾರಿಗಳು ಏನ್ ಡಿಸಿಷನ್ ಕೊಡ್ತಾರೆ ಅದ್ರ ಮೇಲೆ ಸರ್. ಈಗ ನನ್ನ ಯಾಕಂದ್ರೆ ಯಾಕಂದ್ರೆ ಅಟ್ ಪ್ರೆಸೆಂಟ್ ನಂದೇ ಇದು ಇದೆ ಸರ್ ಅಲ್ಲಿ, ನನ್ಗೆ ಇದು ಇಲ್ಲ, ಅವ್ರಿಗೆ ನನ್ನ ಹೆಸರಲ್ಲಿ ಇಲ್ಲ ಸರ್ ಡೈರೆಕ್ಷನ್, ಅವ್ರಿಗೆ ಎಬ್ಬಿಸ್ಬೇಕು ಮೇಡಮ್ ಅವ್ರಿಗೆ ಅಂತ ಎಲ್ಲೂ ಇಲ್ಲ ಸರ್.
ಹಾ. ಹಾ.
ಪ್ರೆಸೆಂಟ್ ನಾನೇ ಇದೀನಿ ಸರ್.
ಹಾ.
ಬಟ್ ಇವರು ಸ್ವಲ್ಪ ಇದರಿಂದ ಮಾಡ್ಕೊಂಡು ಫೋರ್ಸೆಬಲಿ ಬಂದು ಕೂಡ್ತಾ ಇದಾರೆ ಸರ್ ಅಲ್ಲಿ. ನನ್ಗೆ ಎಸ್ ಎಲ್ ಪಿ ಇದೆ, ನನ್ಗೆ ಯಾರು ಕೇಳೋರು ಅಂತ ಈ ತರ ಮಾಡ್ತಿದ್ದಾರೆ ಸರ್ ಅವ್ರು.
ಓಹೋ ಹೋ. ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಈಗ ನಿ- ಈಗ ಪ್ರಸ್ತುತ ಯಾರು ಮೇಡಮ್ ಈಗ ಸದ್ಯದ ಪರಿಸ್ಥಿತಿಲಿ ತಹಶೀಲ್ದಾರ್ ನೀವು ಅವರು ಮೇಡಮ್?
ಪ್ರಸ್ತುತ ನಾನೇ ಇದ್ದೀನಿ ಸರ್ ಈಗ ಅಲ್ಲಿ, ಆಸ್ ಪರ್ ಆರ್ಡರ್ ನಾನೇ ಇದ್ದೀನಿ ಸರ್. ಅಂಡ್ ನನಗೆ ಎಲ್ಲಿಂದನೂ ಡೈರೆಕ್ಷನ್ ಕೂಡ ಯಾರಿಂದನೂ ಬಂದಿಲ್ಲ ಸರ್, ರಿಟರ್ನ್ ಡೈರೆಕ್ಷನ್ ಸರ್, ನೀವು ಸರೀರಿ ಅವ್ರಿಗೆ ಕೊಡ್ರಿ ಅಂತ ಸರ್.
ಹೌದು. ಈಗ ಹಂಗಾರೆ ನೀವು ಇವತ್ತು ಸಹ ಹೋಗ್ತೀರಾ, ಕರ್ತವ್ಯಕ್ಕೆ ಹಾಜರಾಗ್ತೀರಾ?
ನಾನು ಇದ್ದೀನಿ ಸರ್, ಆನ್ ಡ್ಯೂಟಿನೇ ಇದ್ದೀನಿ ಸರ್ ನಾನು.
ಹೌದಾ?
ಇವರು ಬಂದು ಹಾ ಸರ್, ಆನ್ ಡ್ಯೂಟಿನೇ ಇದ್ದೀನಿ ಸರ್ ನಾನು.
ಹಾ.
ಇವತ್ತ ಡಿ ಡಿ ನಾನು ಎಸ್ಟರ್ಡೇ ನಾನು ಇವ್ರಿಗೂ ಎ ಸಿ ಅವ್ರಿಗೂ ಅದನ್ನ ನಾನು ಏನ್ ಕನ್ಕ್ಲೂಷನ್ ಇದೆ ನಾನು ಎಲ್ಲ ಕೊಟ್ಟು ಬಂದಿದ್ದೀನಿ ಸರ್. ರಿಟರ್ನ್ ಅಲ್ಲೇ ಕೊಟ್ಟಿದ್ದೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೂ ಬರ್ದಿದ್ದೀನಿ ಸರ್ ನಾನು ರಿಟರ್ನ್ ಅಲ್ಲೇನೆ.
ಓಕೆ.
ಹಾ, ಅದು ನನ್ಗೆ ಇದು ಇದೆ ಅಂತ. ಅಲ್ಲಿಂದ ಏನೋ ನಮ್ಗೆ ಫರ್ದರ್ ಡೈರೆಕ್ಷನ್ ಬಂದಿಲ್ಲ ಸರ್. ಬಟ್ ಇವ್ರಿಗೂನು ಏನೂ ಇಲ್ಲ, ಇವರು ಅಂಟಿ ಏನು ಇರ್ಲಾರ್ದನೆ ಬಂದು ಇವರು ನಾನೇ S L P S L P ಅನ್ಕೊಂಡ್ ಕೂತಿದ್ದಾರೆ ಸರ್ ಇವರು ಅಷ್ಟೇ ಅಲ್ಲಿ.
ಹಾ. ಹ್ಮ್ ಹ್ಮ್ ಒಟ್ಟಾರೆ ಇದನ್ನ ಸರ್ಕಾರ ಮಧ್ಯ ಪ್ರವೇಶ ಮಾಡಿ ಗೊಂದಲ ಬಗೆಹರಿಸ್ಬೇಕು ಮೇಡಮ್.
ಇದನ್ನ ಅವ್ ಅವ್ರಿಗೆ ಕೇಳಿ ಸರ್, ಇದನ್ನ ಅವ್ರಿಗೂನು ಕೇಳಿ ಸರ್. ಯಾಕಂದ್ರೆ ಆಯ್ತು ನೀವು
ಕೇಳಿದೆ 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 ಮೇಡಮ್. ಈಗ ಅವ್ರದ್ದು ಅಭಿಪ್ರಾಯ ತಗೊಂಡೇ ಹೇಗೆ ನಿಮ್ ತಗೋತಾ ಇರುತ್ತೆ ಮೇಡಮ್.
ನೀವು ಸುಪ್ರೀಂ ಕೋರ್ಟ್ ಸುಪ್ರೀಂ ಹಾಗಲ್ಲ sir, supreme court supreme court ಅಂತ ಇದ್ದೀರಿ, ಮೇಡಮ್ ಅವ್ರಿಗೆ ಎಲ್ಲಿ ಡೈರೆಕ್ಷನ್ ಇದೆ ಅಲ್ಲಿ?
ಹಾ.
ಮೇಡಮ್ ಅವ್ರ ಹೆಸರು ಎಲ್ಲಾರು ಮೆನ್ಷನ್ ಮಾಡಿ ನೀವು ಸರದು ನೀವು ಕೂಡ್ರಿ ಅಂತ ಐತಾ?
ಹಾ.
ಅದು ಇನ್ನೂ still it's pending before the court, ಅವರು ಡಿಸೈಡ್ ಮಾಡ್ಲಿ.
ಹಾ ಮೇಡಮ್.
ಅಥವಾ ವೆದರ್ ಏನಾದ್ರು ಮೇಲಾಧಿಕಾರಿಗಳು ನಿಮ್ಗೆ ಏನಾದ್ರು ಆದೇಶ ಬಂದೈತಾ?
ಅಲ್ಲ, ಇದ್ರೊಳಗೆ ಏನಾರು ರಾಜಕೀಯ ಒತ್ತಡ, ರಾ- ರಾಜಕೀಯ ಪ್ರಭಾವ ಏನಾದ್ರು ಬೀರಿದ್ಯಾ ಅಂತ?
ರಿಟರ್ನ್ ರಿಟರ್ನ್ ಅದು ನನ್ಗೆ ಗೊತ್ತಿಲ್ಲ ಸರ್. ಅದು ಏನಿದೆ ಅನ್ನೋದು ಅವರು ಇದು ಮಾಡ್ಕೋಬೇಕು.
ಹಾ.
ನೀವು ಈಗ ಯಾರೇ ಆಗ್ಲಿ ಆಡಳಿತ ಇದು ಅಂತ ಕೇಳಿದಾಗ ನೀವು ಅದು ವ್ಯಾಲಿಡ್ ಒಂದು ಆರ್ಡರ್ ಬೇಕಲ್ಲ ಸರ್ ತಮ್ಗೆ.
ಓಕೆ.
ಈಗ ಬೈ ನೇಮ್ ಅಂತ ಹಾಕಿ ಇಂಥವ್ರಿಗೆ ತಗೋದು ಇಂಥವ್ರು ಕೂಡ್ಬೇಕು ಅಂತ ಏನಾರು ಇರ್ತೈತಲ್ಲ ಸರ್, ಪ್ರಾಪರ್ ಪ್ರೊಸೀಜರ್.
ಓಕೆ ಓಕೆ. ಹಾ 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 ಆಯ್ತು ತೊಳಿ ಮೇಡಮ್, ನಾನು ಮಾತಾಡ್ತೀನಿ.
ಅದು ಏನೂ ಇಲ್ಲ ಸರ್ ಇವರು.
Yes madam.
Yes sir, yes sir, yes sir, yes sir, please sir, thank you sir, thank you.
Okay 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 ಧನ್ಯವಾದಗಳು ಮೇಡಮ್.
ನಮಸ್ತೆ.
ತಮ್ಮ ಹತ್ರ ದಾಖಲೆಗಳಿದ್ರೆ ಸ್ವಲ್ಪ ಕಳಿಸಿ.
ಯಾವ್ದು ಬೇಕು ಸರ್ ತಮಗೆ?
ನಮ್ದು ತಮ್ದೊಂದು ಆದೇಶ ಆಗಿತ್ತಲ್ಲ, ಆರ್ಡರ್ ಕಾಪಿ ಇದೊಂದು ಕಳಿಸಿ.
ಆರ್ಡರ್ ಕಾಪಿನಾ? ಹಾಂ ಸರ್, ಹಾಂ ಸರ್.
ಓಕೆ, ಕಳಿಸಿ ಮೇಡಮ್. Thank you.
Hi, ನಮಸ್ಕಾರ. ನಾನು ನಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ರಾಜ್ಯದಲ್ಲಿ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದ್ರೆ, ಒಂದ್ ರೀತಿ ಸಿಎಂ ಕುರ್ಚಿಗಾಗಿ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ, ಇವ್ರ ನಡುವೆ ಒಂದ್ ರೀತಿ ಸಿಎಂ ಕುರ್ಚಿಗಾಗಿ ಎಲ್ಲ ಒಂದ್ ಕಡೆ ಗುದ್ದಾಟ ಕಿತ್ತಾಟ ನಡೆದಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಅತ್ಯಂತ ದೊಡ್ಡ ತಾಲೂಕು ಖಾನಾಪುರದಲ್ಲಿ ಆ, ಎಲ್ಲ ಒಂದ್ ಕಡೆ ಇಬ್ರು ಕೆ ಎಸ್ ಅಧಿಕಾರಿಗಳು, ವಿಶೇಷವಾಗಿ ಇಬ್ರು ತಹಶೀಲ್ದಾರ್ ನಡುವೆ ಎಲ್ಲ ಒಂದ್ ಕಡೆ ಆ ತಹಶೀಲ್ದಾರ್ ಕುರ್ಚಿಗಾಗಿ ಕಿತ್ತಾಟ ಪ್ಲಸ್ ಗುದ್ದಾಟ ನಡೆದಿದೆ. ಓ, ಏನೋ ಹೇಳ್ತಾವನೆ ಬಸವರಾಜು ಅಂತೀರಾ? ವಿಶೇಷವಾಗಿ ಇದೇ ನೋಡಿ ಲೇಟೆಸ್ಟ್ ಸುದ್ದಿ. ಇತ್ತೀಚೆಗೆ ನವೆಂಬರ್ ಹದಿನಾಲ್ಕರಂದು ಎಲ್ಲೋ ಒಂದ್ ಕಡೆ ಆ, ಹಿಂದೆ ಇರ್ತಕ್ಕಂಥ ಒಂದ್ ರೀತಿ ಆ ಕೆ ಎಸ್ ಅಧಿಕಾರಿಗಳು ಆಗಿರ್ತಕ್ಕಂಥ ದುಂಡಪ್ಪ ಕೋಮಾರ್ ಅವರು ಎಲ್ಲ ಒಂದ್ ಕಡೆ ತಹಶೀಲ್ದಾರ್ ಆಗಿ ಕಾರ್ಯನಿರ್ವಹಿಸಿ ಆ ಇದ್ರು. ನವೆಂಬರ್ ಹದ್ನಾಲ್ಕರಂದು ಅವರು ರಿಲೀವ್ ಆಗಿದ್ರು. ಆ ಒಂದು ಸ್ಥಾನಕ್ಕೆ ಎಲ್ಲ ಒಂದ್ ಕಡೆ ಆ ಏನು ಮಂಜುಳಾ ನಾಯಕ್ ಅಂತಕ್ಕಂತ ಒಂದ್ ರೀತಿ ಮಹಿಳಾ ಕೆ ಎಸ್ ಅಧಿಕಾರಿಗಳು ತಹಶೀಲ್ದಾರ್ ಆಗಿ ಬಂದಿದ್ರು. ಹೀಗೆ ಈ ಇದಾದ ನಂತರನೇ ನೋಡಿ ಸಾಕಷ್ಟು ಒಂದ್ ರೀತಿ ಆ ಕಿತ್ತಾಟ ಪ್ಲಸ್ ಗುದ್ದಾಟ ಸ್ಟಾರ್ಟ್ ಆಗಿದ್ದು. ಈಗ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂದ್ರೆ, ಮೊನ್ನೆಯಿಂದ ಎಲ್ಲ ಒಂದ್ ಕಡೆ ಒಂದೇ ಒಂದು ಕುರ್ಚಿಗಾಗಿ ಇಬ್ಬರು ತಹಶೀಲ್ದಾರ್ ನಡುವೆ ಆ ಕುರ್ಚಿಗಾಗಿ ಕಿತ್ತಾಟ ಗುದ್ದಾಟ ಜಾಸ್ತಿ ಆಗಿದೆ. ವಿಶೇಷವಾಗಿ ಇದರಿಂದ ಎಲ್ಲ ಒಂದ್ ಕಡೆ ಖಾನಾಪುರ ತಾಲೂಕಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಮತ್ತೆ ಜನತೆ ಆ ಎಲ್ಲ ಒಂದ್ ಕಡೆ ಜನತೆ ಮತ್ತೆ ತಹಶೀಲ್ದಾರ್ ಆಫೀಸರ್ಗಿಂತ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಕಾಮಿಡಿ ಪೀಸ್ಗಳಾಗಿ ಇವ್ರು ನೋಡ್ಬಿಟ್ಟು ಎಲ್ಲ ಒಂದ್ ಕಡೆ ಸಾಕಷ್ಟು ಗೊಂದಲಕ್ಕೊಳಗಾಗವ್ರೆ. ಇನ್ನ ಜನತೆ ಅಂತೂ ಹೈರಾಣಾಗಿದ್ದಾರೆ. ಯಾಕಪ್ಪ ಅಂತಂದ್ರೆ ಮೊದ್ಲೇ ಸಾಕಷ್ಟು ಸಮಸ್ಯೆಗಳ ಬೀಡಾಗಿದೆ ಆ ಖಾನಾಪುರ, ಸಾಕಷ್ಟು ಸಮಸ್ಯೆಗಳು ಆ ಇದಾವೆ. ಒಂದ್ ಕಡೆ ಕಾಡಂಚಿನ ಪ್ರದೇಶ, ಒಂದ್ ಕಡೆ ಸಾಕಷ್ಟು ನೀರಾವರಿಯ ಪ್ರದೇಶ, ಒಂದ್ ಕಡೆ ಬಯಲುಸೀಮೆಯ ಪ್ರದೇಶವಾಗಿರೋದ್ರಿಂದ ರೈತಾಪಿ ವರ್ಗಕ್ಕೆ ಸಂಬಂಧಿಸಿದಂತೆ ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಸಮಸ್ಯೆಗಳಿದಾವೆ. ಇಂಥ ಸಂದರ್ಭದಲ್ಲಿ ಈ ಈ ಜವಾಬ್ದಾರಿಯುತ ಈ ಕೆ ಎಸ್ ಅಧಿಕಾರಿಗಳು ಒಂದ್ ಕಡೆ ದುಂಡಪ್ಪ ಕುಮಾರ್ ಅವರು, ಒಂದ್ ಕಡೆ ಆ ಮಂಜುಳಾ ನಾಯಕ್ ಮೇಡಮ್ ಅವರ ಕಿತ್ತಾಟ ನೋಡಿ ಎಲ್ಲ ಒಂದ್ ಕಡೆ ಇದೇನಪ್ಪ ಇದು ನಮ್ಮ ಖಾನಾಪುರ್ಗೆ ಎಂತ ಪರಿಸ್ಥಿತಿ ಬಂತು ಹೇಳ್ ಹೇಳ್ಬಿಟ್ಟು ಸಾಕಷ್ಟು ಒಂದ್ ರೀತಿ ಆ ಗೊಂದಲಕ್ಕೆ ಒಳಗಾಗಿದ್ದಾರೆ. ವಿಷಯ ಏನಪ್ಪಾ ಅಂತಂದ್ರೆ, ಯಾವ್ದೋ ಒಂದು ಕೇಸು ನಿಮಿತ್ತ ಇವ್ರನ್ನ ಇದ್ ಮಾಡ್ಬಿಟ್ಟು ಮಂಜುಳಾ ನಾಯಕ್ ಅವ್ರನ್ನ ಸರ್ಕಾರ ಒಂದ್ ರೀತಿ ಕಂದಾಯ ಇಲಾಖೆ ಆದೇಶ ಮಾಡಿ ಹೊರಡಿಸಿತ್ತು. ಆನಂತರ ಇವರು ಮೇಲ್ಮನವಿಗೆ ಹೋಗಿ ಎಲ್ಲ ಒಂದ್ ಕಡೆ ಆ ಒಂದು ಸ್ಟೇ ತಗೊಬಂದು ತಾವೇ ಮುಂದುವರೆದಿದ್ರು. ಈಗ ಮೊನ್ನೆ ತಾನೇ ಅಂದ್ರೆ ಮಂಜುಳಾ ನಾಯಕ್ ಅವರು ಕೆಲಸ ಮಾಡ್ತಾ ಇದ್ದಾಗ ಏಕಾಏಕಿ ಬರ್ತಾರಂತೆ ಆ ದುಂಡಪ್ಪ ಕುಮಾರ್ ಅವರು ಆಡಿಟ್ಕೊಂಡು ನಂಗೆ ಆಗಿದೆ, ಆ ನೀವು ಈ ಕುರ್ಚಿ ಬಿಡಿ ಅಂತ ಹೇಳ್ಬಿಟ್ಟು ಕೇಳ್ತಾರಂತೆ. ಆಗ ಸ್ಟಾರ್ಟ್ ಆಗಿರ್ತಕ್ಕಂಥ ವಾದ ವಿವಾದ ಆ ಆ ಕುರ್ಚಿಗಾಗಿ ಎಲ್ಲ ಒಂದ್ ಕಡೆ ಇನ್ನೇನು ಜಗಳ ಆಡ್ಬೇಕು ಅಂತ ಪರಿಸ್ಥಿತಿ ಬರ್ತಂತೆ. ಇಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ಮೂಕ ವಿಸ್ಮಿತರಾಗಿದ್ರಂತೆ. ಇದೇನ್ರಿ ಇದು, ಇದು ಒಳ್ಳೆ ಒಬ್ಬ ಜವಾಬ್ದಾರಿಯುತ ಕೆ ಎಸ್ ಅಧಿಕಾರಿಗಳು, ನಿಮ್ಗೆ ಏನ್ ಮಾನ ಮರ್ಯಾದೆ ಏನಾರು ಐತಾ? ದಯವಿಟ್ಟು ಒಬ್ಬ ಜವಾಬ್ದಾರಿಯುತ ಆ ಅಧಿಕಾರಿಗಳು ಈ ರೀತಿ ಮಾಡ್ಬೋದಾ? ಛೇ ಛೇ ಛೇ, ನನ್ಗಂತೂ ಸಾಕಾಗಿದೆ. ವಿಶೇಷವಾಗಿ ಮೊದ್ಲೇ ಅಧಿವೇಶನ ಬರ್ತಾ ಇದೆ. ಆ ಡಿ ಸಿ ಸಾಹೇಬ್ರು ಮೊದ್ಲೇ ಡಿ ಸಿ ಅವರು ಪ್ರಾದೇಶಿಕ ಆಯುಕ್ತರು ಆ ಅಧಿವೇಶನ ಯಾವ ರೀತಿ ನಡೆಸಬೇಕು ಅಂತ ಅವರು ಪ್ರಯತ್ನ ಪಡ್ತಾ ಇದ್ರೆ, ಇವರು ಒಳ್ಳೆ ಕಾಮಿಡಿ ಪೀಸ್ ರೀತಿ ಈ ರೀತಿ ಕಿತ್ಲಾಡ್ಬಿಟ್ರೆ ಏನ್ರಿ ಖಾನಾಪುರ ತಾಲೂಕು ಜನತೆಗೆ ಯಾವ ರೀತಿ ಅವ್ರಿಗೆ ಸಮಸ್ಯೆಗಳನ್ನ ನಿರೀ ಏನೋ ಪರಿಹಾರಗಳನ್ನ ನಿರೀಕ್ಷೆ ಮಾಡೋದು ಅಂತ ನನ್ನ ಪ್ರಶ್ನೆ. ಹಾಗಾಗಿ ನಾನ್ ಕೇಳೋದಿಷ್ಟೇ, ದಯವಿಟ್ಟು ಕಂದಾಯ ಇಲಾಖೆ ಸಚಿವರು, ಡಿ ಸಿ ಅವರು, ಪ್ರಾದೇಶಿಕ ಆಯುಕ್ತರು ಮಧ್ಯಪ್ರವೇಶ ಮಾಡ್ಬೇಕು. ದಯವಿಟ್ಟು ಈ ಎರಡು ಅಧಿಕಾರಿಗಳು ಬೇಡಪ್ಪ ನಮ್ ಖಾನಾಪುರ್ಗೆ, ಯಾರಾದ್ರೂ ಪರ್ಯಾಯವಾಗಿ ಮೂರನೇ ಅಧಿಕಾರಿಗಳನ್ನ ಹಾಕೊಡಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಈ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ನಮಸ್ಕಾರ, thank.